ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಬೆಳಗ್ಗೆ ಬೆಳಗ್ಗೆ ವಾತಾವರಣ ಎಲ್ಲ ಚಳಿ ಉಂಟು. ಬಿಸಿನೀರು ಕಾಯಿಸ್ಲಿಕ್ಕೆ ಬೆಂಕಿ ಹಾಕಿದ್ದಾರೆ, ಒಳಗೆಲ್ಲ ಹೊಗೆ. ಕ್ಲಿಪ್ಪಿಂಗ್ಸ್ ತಗೊಂಡಿದ್ದಾನೆ ನೋಡಿ. ಇಡೀ ಮನೆ ಹೊಗೆ ತುಂಬಿದೆ ನೋಡಿ. ಯಾಕೆಂತ ಹೇಳಿದರೆ ಬಿಸಿನೀರಿಗೆ ಹಂಡೆಗೆ ಬೆಂಕಿ ಹಾಕಿದೆ. ಈ ಚಳಿಗಾಲದಲ್ಲಿ ಹೊಗೆ ಎಲ್ಲಿಯೂ ಹೊರಗೆ ಹೋಗುವುದಿಲ್ಲ, ಹೊರಗೆ ಅಂತಲ್ಲ ಮೇಲೆ ಹೋಗುವುದಿಲ್ಲ. ಚಳಿ ಎಲ್ಲ ವಾತಾವರಣ ಎಲ್ಲ ಕೆಳ ಹಾಗೆ ಈ ಥರ ಹೊಗೆ ಹಾರಿಕೊಂಡಿರ್ತದೆ ನೋಡಿ. ಬೆಳಗ್ಗೆ ಆಗುವಾಗಲೇ ನಮ್ಮ ಅಂಗಳದಲ್ಲಿ ಅತಿಥಿಗಳು ರೆಡಿ. ಮೂರು ನವಿಲು ಬಂದಿದ್ದಾರೆ. ನೋಡ್ಲಿಕ್ಕೆ ಖುಷಿ ಆಗ್ತದೆ, ಆದರೆ ಏನಾದರೂ ಗಿಡ ಮಾಡಲಿಕ್ಕೆ ಬೀಜ ಎಲ್ಲ ಹಾಕಿದರೆ ಚಂದ ಉಕ್ಕಿ ತಿಂದು ಹೋಗ್ತದೆ ಅಷ್ಟೆ. ಮೂರುಂಟು, ಯಾವತ್ತೆರಡು ಬರ್ತಿತ್ತು, ಇವತ್ತು ಮೂರು ಬಂದಿದೆ. ಹಾಗೆ ಇಲ್ಲಿ ಈ ಕಡೆ ಹೊರಗೆ ಕಾಣ್ತಾ ಇರ್ಬೋದು, ಇಲ್ಲಿ ಕೂಡ ಫುಲ್ ಹೊಗೆ. ನನ್ನಲ್ಲಿ ಸುಮಾರು ಜನ ಕೇಳ್ತಿದ್ರಿ, ನೀವು ಪ್ರಕೃತಿಯ ಮಡಿಲಲ್ಲಿದ್ದೀರಿ, ಪ್ರಕೃತಿಯನ್ನು ತೋರಿಸಿ ಅಂತ. ನಾನು ಮನೆಯ ಆ ಕಡೆ ಒಂದು ಹಿಂದೆ ಚಿಟ್ಟೆ ಅಂತ ಕರೆಯುವಲ್ಲಿ ಕೂತ್ಕೊಳ್ತಾನೆ ಅಂತ ತೋರಿಸಿದ್ದೆ. ಹಾಗೆ ಇದು ಮನೆಯ ದಕ್ಷಿಣ ಭಾಗದಲ್ಲಿ ನಾನಿದ್ದೇನೆ ಆಯಿತಾ. ಈ ಕಡೆ ನಮ್ಮ ತೋಟ ಎಲ್ಲ ನಿಮಗೆ ಇಲ್ಲಿ ಹಿಂದೆ ಕಾಣಿಸ್ತಾ ಇರಬಹುದು ಆಯಿತಾ. ಹಾಗೆ ನಾನೀಗ ನಮ್ಮ ಮಧ್ಯಾಹ್ನ ಊಟಕ್ಕೆ ತೊಂಡೆಕಾಯಿ ಹುಳಿಮೆಣಸಿನ ಕೊದಿಲು ಅಂತ ನಾವು ಕರೆಯೋದು, ಅದನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಸೊ ಅದರ ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ನನ್ನಲ್ಲಿ ಸುಮಾರು ಜನ ಕೇಳ್ತೀರಾ ನಿಮ್ಮ ಹವ್ಯಕದ ಅಡಿಗೆಯನ್ನೆಲ್ಲ ನಮ್ಮ ಜೊತೆ ಕೂಡ ಶೇರ್ ಮಾಡಿ ಅಂತ. ಸೊ ಇವತ್ತು ಹುಳಿಮೆಣಸಿನ ಕೊದಿಲು ಅದನ್ನು ಶೇರ್ ಮಾಡುವ ಅಂತ ಹೊರಟಿದ್ದೇನೆ. ತೊಂಡೆಕಾಯ್ದು ನಾವು ಮಾಡೋದು. ಸೊ ಫಸ್ಟಿಗೆ ತೊಂಡೆಕಾಯಿಯನ್ನು ಗುದ್ದಿ ಹಾಕ್ಕೊಳ್ಳೋದು ಆಯಿತಾ ಈ ಸಾಂಬಾರು ಮಾಡಲಿಕ್ಕೆ. ಸೊ ಫಸ್ಟಿಗೆ ಈಗ ತೊಂಡೆಕಾಯಿಯನ್ನು ಗುದ್ದಿಕೊಳ್ಬೇಕು. ಗುದ್ದಿಕೊಳ್ಳಲಿಕ್ಕೆ ಜನ ಕೂಡ ನನ್ನ ಜೊತೆ ಸೇರಿದ್ದಾರೆ. ಹಾಗೆ ಅತ್ತೆಯಲ್ಲಿ ಕಾಯಿ ಕೆರಿತಾ ಇದ್ದಾರೆ. ಫಸ್ಟ್ ಈ ತೊಂಡೆಕಾಯಿಯನ್ನು ಗುದ್ದಬೇಕು. ಅಲ್ಲಿ ಗುದ್ದಲಿಕ್ಕೆ ಜನ ಸೇರಿದ್ದಾರೆ ನೋಡಿ. ಮಗಳ ಹೊಗೆ ಹಾರ್ತಾ ಅಪ್ಪನ್ನೇ, ಹೊಗೆ ಹಾರ್ತದ ಹೂ ಅಲ್ಲದ. ಹಾ, ಗಾಳಿ ಬಂತಲ್ಲ ಹಂಗೆ ಕಮ್ಮಿ ಆಗ್ತದ. ಎಂತರ ಮಗಳದು?
ನಾನು ಮಾತಾಡಿ ಆಗುವಾಗ ಅತ್ತೆಗೆ ಕಾಯಿ ಕೆರೆದಾಯ್ತಾ, ಇನ್ನು ನಾನೇ ಗುದ್ದಿ ಕೊಡ್ತೇನೆ, ನೀನು ಅದನ್ನು ಕಡಿ ಅಂತ ಹೇಳಿದ್ರೆ, ಸೊ ಅತ್ತೆ ಇಲ್ಲಿ ಗುದ್ದಿ ಕೊಡ್ತಾ ಇದ್ದಾರೆ ನೋಡಿ. ಇದನ್ನು ಗುದ್ದಿಕೊಳ್ಳುವಾಗ ಉಂಟಲ್ಲ, ತುಂಬ ಹುಡಿ ಆಗುವ ಹಾಗೆ ಗುದ್ದಿಕೊಳ್ಳಿಕ್ಕಿಲ್ಲ, ಸುಮ್ಮನೆ ಒಂದು ಗುದ್ದಿ ಬಿಡುವುದಷ್ಟೇ, ಸಪ್ರೇಟ್ ಸಪ್ರೇಟ್ ಆಗುವ ಹಾಗಿಲ್ಲ, ಜಸ್ಟ್ ಈ ಥರ ಮಾಡಿಕೊಳ್ಳೋದು. ಈ ಹುಳಿಮೆಣಸಿನ ಕೊದಿಲಿಗುಂಟಲ್ಲ, ಬಾಕಿದ್ದ ಸಾಂಬಾರಿಗೆಲ್ಲ ಹುರಿದಾಗೆ ಜೀರಿಗೆ, ಕೊತ್ತಂಬರಿ, ಉದ್ದಿನ ಬೇಳೆ ಯಾವುದನ್ನು ಹುರ್ಕೊಳ್ಳಿಕ್ಕಿಲ್ಲ, ಬರೀ ಕಾಯಿ, ಕುಂಟೆ ಮೆಣಸು, ಹ ಅರಶಿನ ಮತ್ತು ಹುಳಿ ಬೇಕಾಗೋದು. ಈಗ ನಾನು ಕಡಿಲಿಕ್ಕೆ ತೆಂಗಿನಕಾಯಿ ತಗೊಂಡಿದ್ದೇನೆ. ಇನ್ನು ಮೆಣಸನ್ನು ಆರು ಕುಂಟೆ ಮೆಣಸನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ನಿಂಬೆ ಹುಳಿ ಗಾತ್ರದಷ್ಟು ವಾಟೆ ಹುಳಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಅರಶಿನ ಅರ್ಧ ಚಮಚ ಹಾಕ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚಂದ ಕಡಿದುಕೊಳ್ಳೋದು, ನೈಸಾಗಿ ಕಡಿದುಕೊಳ್ಳೋದು. ಒಂದು ಕಡೆ ಕುಚ್ಚಿಲಕ್ಕಿ ಅನ್ನ ಬೇಯ್ತಾ ಉಂಟು, ಇನ್ನೊಂದು ಕಡೆ ಇಲ್ಲಿ ಕೆಳಗೆ ಮಗಳು ಕೂತು ನನ್ನನ್ನು ಕಾಯ್ತಾ ಇದ್ದಾಳೆ, ಎಷ್ಟೊತ್ತಿಗೆ ಎತ್ತಿಕೊಳ್ತಾಳೆ ಈ ಅಮ್ಮ ಅಂತ ಹೇಳಿ. ಸೊ ಈಗ ಇದನ್ನು ಬೇಯಿಸುವ. ಫಸ್ಟ್ ತೊಂಡೆಕಾಯಿನ ನಾವು ಕುಕ್ಕರಲ್ಲಿ ವಿಶಿಲ್ ಹಾಕೋದು, ತೊಂಡೆಕಾಯಿ ಬೇಗ ಬೇಯ್ತದೆ ಅಂತ ಹೇಳಿ. ಬೇಯಿಸ್ಲಿಕ್ಕೆ ನೋಡಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಬೆಲ್ಲ ಸಿಹಿಗೆ. ನಮಗೆ ಬ್ರಾಹ್ಮಣರಿಗೆ ಯಾವುದಕ್ಕೂ ಬೆಲ್ಲ ಇಲ್ಲದಿದ್ದರೆ ನಡೆಯೋದಿಲ್ಲ, ಎಲ್ಲದಕ್ಕೆ ಬೆಲ್ಲ ಬೇಕೇ ಬೇಕಾಯ್ತು. ಸಿಹಿ ಬೆಲ್ಲ ಅಥವಾ ಸಕ್ಕರೆ. ನಾವು ಪ್ರತಿ ಸಾಂಬಾರಿಗೂ ಒಂದು ತುಂಡು ಬೆಲ್ಲ ಹಾಕಲಿಕ್ಕೆ ಉಂಟೆ ಉಂಟು. ನಿಮಗೆ ಬೇಡದಿದ್ದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಬೆಲ್ಲ ಹಾಕಿದರೆ ಒಂದು ಸ್ವಲ್ಪ ರುಚಿ ಹೆಚ್ಚು ಕೊಡ್ತದೆ. ಇನ್ನು ಮುಚ್ಚಳ ಹಾಕಿ ಎರಡು ವಿಷಿಲ್ ಹೊಡೆಸಿದ್ರೆ ತೊಂಡೆಕಾಯಿ ಬೇಯ್ತದೆ. ತೊಂಡೆಕಾಯಿ ವಿಷಿಲ್ ಹೋಗಿದೆ ಈಗ ಬೆಂದು. ಈಗ ಇದನ್ನು ಒಂದು ಪಾತ್ರಕ್ಕೆ ಹಾಕ್ಕೊಂಡಿದ್ದೇನೆ, ಹಾಗೆ ಒಲೆ ಮೇಲೆ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಆಗ ಕಡ್ದಿಟ್ಟಂತಹ ತೆಂಗಿನಕಾಯಿ ಅರಪನ್ನು ಹಾಕ್ಕೊಳ್ಳೋದು. ನಿಮಗೆ ಕೊದಿಲು ಸ್ವಲ್ಪ ದಪ್ಪ ದಪ್ಪವೇ ಅರಪಿರಬೇಕು ಅಂತ ಹೇಳಿದರೆ ನೀರು ಹಾಕ್ಕೊಳ್ಬೇಕು ಅಂತ ಇಲ್ಲ, ನಾವು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಳೋದ್ರಿಂದ ನೀರನ್ನು ಸೇರಿಸ್ಕೊಳ್ತಾ ಇದ್ದೇವೆ. ಆಮೇಲೆ ನೋಡಿಕೊಂಡು ಸ್ವಲ್ಪ ಉಪ್ಪು ಬೆಲ್ಲವನ್ನೆಲ್ಲ ಹಾಕಿಕೊಳ್ಳೋದು ಬೇಕಾದ ಪಕ್ಷದಲ್ಲಿ. ನಂತರ ಇದನ್ನು ಚೆನ್ನಾಗಿ ಕುದಿಸಿಕೊಳ್ಳೋದು. ಚಂದ ಕುದಿದಾದ ನಂತರ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ಆಹಾ, ಫಸ್ಟ್ ಕ್ಲಾಸ್ ತೊಂಡೆಕಾಯಿ ಹುಳಿಮೆಣಸಿನ ಕೊದಿಲು ರೆಡಿ ಆಯಿತಾ. ಪರಿಮಳ ಕೇಳುವಾಗಲೇ ನಮಗೆ ಘಮ್ಮ ಹೇಳ್ತದೆ. ಇವತ್ತು ಊಟಕ್ಕೆ ಎಂತೆಲ್ಲ ಸ್ಪೆಷಲ್ ಗೊತ್ತುಂಟಾ? ಹಲಸಿನಕಾಯಿ ಹಪ್ಪಳ ಹುರಿದದ್ದು, ಕೆಳಗೆ ಕಾಣ್ತಾ ಉಂಟಲ್ಲ ಅದು ಬೋಟಿ, ಆಮೇಲೆ ಆಗ ನೋಡಿದಿರಲ್ಲ, ಅದು ತೊಂಡೆಕಾಯಿ ಹುಳಿ ಮೆಣಸಿನ ಕೊದಿಲು, ಅಪ್ಪ ಬಿಸಿ. ಆಮೇಲೆ ಟೊಮೆಟೊ ಸಾರು. ಇದು ಇವತ್ತಿನ ಊಟಕ್ಕೆ ಸ್ಪೆಷಲ್. ಆಹಾರಕ್ಕೇನು ರುಚಿ ಅಂತ ಕೇಳಿದರೆ ಹಸಿವೇ ರುಚಿ ಅಂತ ಹೇಳಿದಾಗ ಈಗ ಹೊಟ್ಟೆ ಎಲ್ಲ ಹಸಿವಾಗ್ತಾ ಉಂಟು. ಸ್ವಲ್ಪ ಹೊತ್ತಲ್ಲಿ ಊಟ ಮಾಡುದು. ಆಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ನಿಮಗೊಂದು ವಿಷಯ ಹೇಳಬೇಕಿತ್ತು, ಹುಳಿ ಮೆಣಸಿನ ಕೊದಿಲು ಇದ್ರ ಬಗ್ಗೆ. ಇದೊಂದು ಹವ್ಯಕ ಸ್ವಾದದ ಅಡಿಗೆ ಆಯಿತಾ. ಆಮೇಲೆ ಇದಕ್ಕೆ ನೀವು ನಾನು ಆಗಲೇ ಹೇಳಿದಾಗೆ ಯಾವ ಪದಾರ್ಥಗಳನ್ನು ಹುರಿದುಕೊಳ್ಬೇಕು ಅಂತ ಇಲ್ಲ, ಹೆಸರೇ ಹೇಳುವ ಹಾಗೆ ಇದಕ್ಕೆ ಮೆಣಸು, ಹುಳಿ, ಅರಶಿನ ಇದ್ದರೆ ಸಾಕು. ಆಮೇಲೆ ಸೌತೆಕಾಯಿಯಲ್ಲೂ ಮಾಡ್ತಾರೆ, ತೊಂಡೆಕಾಯಿಯಲ್ಲೂ ಮಾಡ್ತಾರೆ ಆಯಿತಾ. ಹುಳಿ ಮೆಣಸಿನ ಕೊದಿಲು ಅಂತ, ಕೊದ್ದೆಲು ಅಂತ ಕೂಡ ಕರೀತಾರೆ. ಇದಕ್ಕೆ ತೆಂಗಿನಕಾಯಿ, ಆಮೇಲೆ ಬೆಳ್ಳುಳ್ಳಿ ಒಗ್ಗರಣೆ, ತೆಂಗಿನಕಾಯಿ ಕಡಿಲಿಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದರೆ ಭಾರಿ ರುಚಿ ಆಗ್ತದೆ ಹುಳಿ ಮೆಣಸಿನ ಕೊದಿಲಿಗೆ. ಬೇರೆ ಯಾವ ಸಾಂಬಾರಿಗೂ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕುವ ಕ್ರಮ ಇಲ್ಲ, ಈ ಹುಳಿ ಮೆಣಸಿನ ಕೊದಿಲಿಗಾದರೆ ಹಾಕಲಿಕ್ಕೆ ಉಂಟು ಆಯಿತಾ. ಆಮೇಲೆ ನೀವು ಊಟಕ್ಕೆ ಈ ಸಾಂಬಾರನ್ನು ಹಾಕಿ ಅದರ ಜೊತೆ ಒಂದು ಸಕ್ಕಣ, ಒಂದು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಬೆರೆಸಿ ಊಟ ಮಾಡಿದರೆ ಬಿಸಿ ಬಿಸಿ ಅನ್ನ ಆಗಬೇಕು, ಹಾಂ ಭಾರಿ ಫಸ್ಟ್ ಆಗ್ತದೆ. ಹೀಗೆ ಖಂಡಿತ ಮಾಡಿಯೇ ಮಾಡ್ತೀರಾ ನೀವು, ಖಂಡಿತ ಟ್ರೈ ಮಾಡಿ ಆಯಿತಾ. ಟ್ರೈ ಮಾಡಿ, ಅಥವಾ ನೀವು ಆಲ್ರೆಡಿ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.